ನೋಡಿ ವೀಕ್ಷಕರೇ ಇಷ್ಟಪಟ್ಟಂಥವರು ಕ್ಷಣಾರ್ಧದಲ್ಲಿ ನಿಮ್ಮ ಹತ್ರ ಬರಬೇಕು ಅಂತ ಹೇಳಿದ್ರೆ ಪ್ರೇಮಿಗಳಾಗಿರ್ಬೋದು ಅಥವಾ ಗಂಡ ಹೆಂಡತಿ ಆಗಿರ್ಬೋದು ಯಾರೇ ಆಗಿರಲಿ ನೀವು ಇಷ್ಟಪಟ್ಟಂಥವ್ರು ನಿಮ್ಮ ಹತ್ರ ಒಂದು ಕ್ಷಣಾರ್ಧದಲ್ಲಿ ಬರಬೇಕು ಅಂತ ಹೇಳಿದ್ರೆ ಈ ಅತ್ಯಂತ ಸರಳವಾದಂತಹ ತಂತ್ರ ನೀವು ಮನೆಯಲ್ಲೇ ಕೂತ್ಕೊಂಡು ಮಾಡ್ಬೋದು ವೀಕ್ಷಕರೇ ಇದಕ್ಕೆ ನೀವು ಕಷ್ಟಪಡಂತ ಅವಶ್ಯಕತೆ ಏನೂ ಇಲ್ಲ ಆಯ್ತಾ ಈ ಸರಳ ತಂತ್ರ ಏನಪ್ಪಾ ಅಂತ ಹೇಳಿದ್ರೆ ನೀವು ನೋಡಿ ಎರಡು ಲವಂಗವನ್ನ ತೆಗೆದುಕೊಳ್ಳಿ ಆಯ್ತಾ ಲವಂಗ ಅಂದ್ರೆ ಗೊತ್ತಿರ್ಬೋದು ನಿಮ್ಗೆ ಅಡಿಗೆಗೆ ಉಪಯೋಗಿಸುವಂತಹ ಒಂದು ಎರಡು ಲವಂಗವನ್ನ ತೆಗೆದುಕೊಂಡು ರಾತ್ರಿ ಹೊತ್ತು ನೀವು ಮಲಗೋದಕ್ಕಿನ್ನ ಮುಂಚಿತವಾಗಿ ನೀವು ಮಲಗುವಂತಹ ಒಂದು ಸ್ಥಳದಲ್ಲಿ ಬಂದು ಬಾಯಲ್ಲಿ ಎರಡು ಲವಂಗವನ್ನ ಇಟ್ಕೊಳ್ಳಿ ವೀಕ್ಷಕರೆ ಆಯ್ತಾ ಈ ಎರಡು ಲವಂಗವನ್ನ ಇಟ್ಕೊಂಡು ನೀವು ಒಂದು ಸರಳವಾದಂತಹ ಒಂದು ತಂತ್ರ ಅಂದ್ರೆ ಒಂದು ಮಂತ್ರವನ್ನ ನಾನು ನಿಮ್ಗೆ ಹೇಳ್ಕೊಡ್ತೀನಿ ಈ ಒಂದು ಮಂತ್ರದಿಂದ ನೀವು ಒಂಬತ್ತು ಬಾರಿ ನೀವು ಬಾಯಲ್ಲಿ ಲವಂಗವನ್ನ ಇಟ್ಕೊಂಡು ಈ ಮಂತ್ರವನ್ನ ನೀವು ಉಚ್ಚಾರಣೆಯನ್ನ ಮಾಡಿ ನೋಡಿ ವೀಕ್ಷಕರೇ ನೀವು ಇಷ್ಟಪಟ್ಟಂಥವರು ಎಲ್ಲೇ ಇರಲಿ ಯಾವುದೇ ಜಾಗದಲ್ಲೇ ಇರಲಿ ಒಟ್ಟು ಕ್ಷಣಾರ್ಧದಲ್ಲಿ ನಿಮ್ಮ ಹತ್ರ ಬರ್ತಾರೆ ನೋಡಿ ದಯವಿಟ್ಟು ನೀವು ಇದನ್ನ ಕೆಟ್ಟ ಉದ್ದೇಶಕ್ಕೆ ಬಳಸ್ಬೇಡಿ ನೀವು ಇಷ್ಟಪಟ್ಟಂಥವರು ನಿಮ್ಮ ಪ್ರೀತಿ ನಿಜವಾಗಿದ್ರೆ ಅಂಥವ್ರೇನಾದ್ರೂ ಬಿಟ್ಟು ಹೋಗಿದ್ರೆ ಅಂಥವ್ರ ಮೇಲೆ ನೀವು ಈ ಪ್ರಯೋಗವನ್ನ ಮಾಡಿ ನೋಡಿ ವೀಕ್ಷಕರೇ ನಿಜವಾಗ್ಲೂ ಅವರು ಸಂಪೂರ್ಣವಾಗಿ ನಿಮ್ಮ ಬೆನ್ನು ಹಿಂದೆ ಬೀಳ್ತಾರವರು ಹಾಗಾದ್ರೆ ಯಾವ್ದಪ್ಪ ಈ ಮಂತ್ರ ಅಂತ ನೀವು ಕೇಳ್ತಿರ್ಬೋದು ನೋಡಿ ಕ್ಲೀಂ ಇಷ್ಟ ಸಿದ್ಧಿ ವಶಂ ಮನಸಾಚ ಕುರುಂ ಪಟ್ ಸ್ವಾಹ ಈ ಒಂದು ಮಂತ್ರವನ್ನ ನೀವು ಬಾಯಲ್ಲಿ ಎರಡು ಲವಂಗವನ್ನ ಇಟ್ಕೊಂಡು ಒಂಬತ್ತು ಬಾರಿ ನೀವು ಉಚ್ಚಾರಣೆಯನ್ನ ಮಾಡಿ ರಾತ್ರಿ ಮಲಗೋದಕ್ಕಿಂತ ಮುಂಚಿತವಾಗಿ ಆಯ್ತಾ ಮಲಗಿದ್ಮೇಲೆ ಅಂದ್ರೆ ಆದ್ಮೇಲೆ ಈ ಮಂತ್ರವನ್ನ ನೀವು ಒಂಬತ್ತು ಬಾರಿ ನೀವು ಉಚ್ಚಾರಣೆ ಮಾಡಿದ ನಂತರ ನೀವು ಆ ಎರಡು ಲವಂಗವನ್ನ ನೀವು ನಿಮ್ಮ ತಲೆದಿಂಬಿನ ಕೆಳಭಾಗದಲ್ಲಿ ನೀವು ಆ ಎರಡು ಲವಂಗವನ್ನ ಇಟ್ಬಿಟ್ಟು ಮಲಿಕೊಡಿ ಆ ಎರಡು ಲವಂಗಕ್ಕೆ ನೀವೇನ್ ಮಾಡ್ಬೇಕಂದ್ರೆ ಎರಡು ಲವಂಗವನ್ನು ಕೂಡಿಸಿ ಒಂದು ಬಿಳಿದಾರದಿಂದ ಕಟ್ಬಿಟ್ಟು ನೀವು ನಿಮ್ಮ ತಲೆದಿಂಬಿನ ಕೆಳಭಾಗದಲ್ಲಿ ನೀವು ಇಟ್ಕೊಂಡು ಮಲಗಿ ನೋಡಿ ವೀಕ್ಷಕರೇ ನೀವು ಇಷ್ಟಪಟ್ಟಂತ ವ್ಯಕ್ತಿ ನಿಮ್ಮ ಹತ್ರ ಸರಳವಾಗಿ ನಿಮ್ಮ ವಶಕ್ಕೆ ಆಗ್ತಾನ ಇದು ಸರಳವಾದಂತಹ ಒಂದು ಪ್ರಾಚೀನವಾದಂತಹ ಒಂದು ತಂತ್ರ ವೀಕ್ಷಕರೇ ದಯವಿಟ್ಟು ಕೆಟ್ಟ ಉದ್ದೇಶಗಳಿಗೆ ಬಳಸಲಿಕ್ಕೆ ಹೋಗಬೇಡಿ ಒಂದು ಒಳ್ಳೆಯ ಉದ್ದೇಶದಿಂದ ಮಾಡಿ ನೋಡಿ ನೀವು ಕಳ್ಕೊಂಡಂತಹ ವ್ಯಕ್ತಿ ನಿಮ್ಮ ಬೆನ್ನೆ ಹಿಂದೆ ಅವರಾಗ ಅವರೇ ಹುಚ್ಚರಂತೆ ಬರ್ತಾರೆ ವೀಕ್ಷಕರೇ ನೀವು ಇನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ ನಿಮಗೆ ಇನ್ನೊಂದು ಪ್ರಶ್ನೆ ಕಾಡ್ತಾರಂತ ಹೇಳ್ಬೋದು ಆ ಲವಂಗವನ್ನ ನಾವು ಬೆಳಗ್ಗೆ ಎದ್ದ ತಕ್ಷಣ ನಾವು ಏನು ಮಾಡಬೇಕು ಅಂತ ನಿಮ್ಮ ಪ್ರಶ್ನೆ ಆಗಿದ್ರೆ ಆ ಲವಂಗವನ್ನ ನೀವು ತೆಗೆದುಕೊಂಡು ಹೋಗ್ಬಿಟ್ಟು ನಿಮ್ಮ ಮನೆಯ ಒಂದು ತುಳಸಿ ಗಿಡದ ಒಂದು ಪಾಟ್ ಆಗಿರ್ಬೋದು ತುಳಸಿ ಗಿಡದ ಕೆಳಭಾಗದಲ್ಲಿ ಅದನ್ನು ತಗೊಂಡೋಗಿ ಹಾಕಿ ಆಯ್ತಾ ಇಷ್ಟು ಕೆಲಸವನ್ನ ನೀವು ಮಾಡಿ ನೋಡಿ ವೀಕ್ಷಕರೇ ನೀವು ಕಳ್ಕೊಂಡಂತಹ ವ್ಯಕ್ತಿ ನೀವು ಇಷ್ಟಪಟ್ಟಂತಹವರು ನಿಮ್ಮ ಮನೆ ಭಾಗ ಹತ್ರ ಬಂದು ನಿಂತಿರ್ತಾರೆ ಓಕೆ ನೀವು ಇನ್ನೂ ನಮ್ಮ ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ವೀಕ್ಷಕರೇ ಕೂಡ ಸಬ್ಸ್ಕ್ರೈಬ್ ಆಗಿ ನಮಸ್ಕಾರ ಧನ್ಯವಾದ